ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅಪ್ಡೇಟ್ ಬಂದುಬಿಟ್ಟು ತುಂಬ ಅಂದರೆ ತುಂಬಾ ಮುಖ್ಯವಾಗಿರುತ್ತೆ. ಸೊ ಈಗಾಗಲೇ ಸಾಕಷ್ಟು ಗೃಹಲಕ್ಷ್ಮಿಯವರು ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ ಕಾಯ್ತಾ ಇರ್ತೀರ. ಸೊ ಅಂಥವರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಇದೆ. ಏನಪ್ಪ ಒಂದು ಅಪ್ಡೇಟ್ ಅಂತ ಹೇಳಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ನಮ್ಮ ರಾಜ್ಯದಲ್ಲಿ ಬಂದುಬಿಟ್ಟು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಗೃಹಲಕ್ಷ್ಮಿಯರಿದ್ದಾರೆ. ಆ ಒಂದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಲ್ಲಿ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಮಹಿಳೆಯರನ್ನ ಔಟ್ ಮಾಡಿದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಔಟ್ ಅಂದರೆ ಏನಪ್ಪ ಅಂತ ಹೇಳಿ ನಿಮಗೂ ಕೂಡ ಡೌಟ್ ಕೂಡ ಬರ್ಬೋದು. ಸೊ ಗೃಹಲಕ್ಷ್ಮಿಯಿಂದ ನಿಮ್ಮ ಹೆಸರಂದರೆ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಮಹಿಳೆಯರು ಏನಿದ್ದಾರೆ ಆ ಒಂದು ಮಹಿಳೆಯರ ಹೆಸರನ್ನು ತೆಗೆದಿದ್ದೀವಿ, ಅಂದರೆ ಕ್ಯಾನ್ಸಲ್ ಮಾಡಿದ್ದೀವಿ, ಅವರ ಒಂದು ಲೀಸ್ಟಿಂದ ಹೆಸರನ್ನ ತೆಗ್ದಿದ್ದೀವಿ ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಕೂಡ ತಿಳಿಸ್ಕೊಡ್ತೀನಿ. ನಿಮ್ಮ ಹೆಸರು ಕೂಡ ಗೃಹಲಕ್ಷ್ಮಿಯ ಒಂದು ಲೀಸ್ಟಲ್ಲಿ ಇದೆಯಾ ಇಲ್ವಾ ಅಂತಲೂ ಕೂಡ ತಿಳಿಸ್ ತಿಳಿಯೋಣ ಇವತ್ತಿನ ವೀಡಿಯೋದಲ್ಲಿ. ಸೊ ಇವತ್ತಿನ ವೀಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಸೊ gruhalakshmi ಬಗ್ಗೆ ಮಾತಾಡಿದ್ರೆ, ಸೊ gruhalakshmi ಹಣ ಇಲ್ಲಿವರೆಗೂ ಕೂಡ ನಮ್ಮ ರಾಜ್ಯದಲ್ಲಿರುವಂಥ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷಕ್ಕಿಂತ ಎಷ್ಟು ಮಹಿಳೆಯರಿದ್ದಾರೆ ಎಲ್ಲರೂ ಕೂಡ ನಲವತ್ತೆರಡು ಸಾವಿರ ರೂಪಾಯಿ ಹಣವನ್ನು ಒಬ್ಬೊಬ್ಬರು ಪಡ್ಕೊಂಡಿರುವಂಥದ್ದು. ಇದು ಸಾಮಾನ್ಯವಾದಂಥ ವಿಚಾರ ಅಲ್ಲ. ಸೊ ಇದ್ರ ಬಗ್ಗೆನೂ ಕೂಡ ಕಳೆದ ಬಾರಿ ಒಂದು ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೆ. ಸೊ ಯಾವ ಒಂದು ಸರ್ಕಾರನ ಕೂಡ ಈ ರೀತಿಯಾಗಿ ಕೊಟ್ಟಿರುವಂಥದ್ದಲ್ಲ. ಸೊ ಈ ಒಂದು ಕಾರಣದಿಂದ ಈ ಕಾಂಗ್ರೆಸ್ ಸರ್ಕಾರ ಸ್ವಲ್ಪ ಬೆಟರ್ ಅಂತ, ಸ್ವಲ್ಪ ಅಂತಲ್ಲ ಸಾಕಷ್ಟು ಬೆಟರ್ ಅಂತಲೇ ಹೇಳ್ಬೋದು. ಸೊ ಯಾರೂ ಮಾಡದೇ ಇರೋ ಕೆಲಸನ ಈ ಬಾರಿ ಮಾಡಿದ್ದಾರೆ. ಸೊ ಇಲ್ಲಿವರೆಗೂ ಕೂಡ ನಲವತ್ತೆರಡು ಸಾವಿರ ರೂಪಾಯಿ ಪ್ರತಿಯೊಬ್ಬ ಮಹಿಳೆಯನ್ನು ಪಡ್ಕೊಂಡಿರುವಂಥದ್ದು. ಸೊ ಅದಕ್ಕೊಂದು ಖುಷಿ ವಿಚಾರ ಇದೆ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ. ಆ್ಯಂಡ್ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿತ್ತು. ಈಗಾಗಲೇ ನಾವು gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಪಡ್ಕೊಂಡು ಇಪ್ಪತ್ತ್ಮೂರನೇ ಕಂತಿನ ಹಣನೂ ಪಡ್ಕೊಂಡು ನಾವು ಇಪ್ಪತ್ನಾಲ್ಕನೇ ಕಂತಿನ ಹಣಕ್ಕಾಗಿ ಕಾಯಬೇಕಾಗಿತ್ತು. ಸೊ ಕಾರಣಾಂತರಗಳಿಂದ ಕೂಡ ನಮ್ಗೆ ಇಲ್ಲಿವರೆಗೂ ಕೂಡ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಸೊ ಇಲ್ಲಿವರೆಗೂ ಕೂಡ ಸಾಕಷ್ಟು ಮಹಿಳೆಯರು ಕಾಯ್ತಾನೇ ಇದ್ದೀರಾ, gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಇಲ್ಲಿ ಅದರ ಬಗ್ಗೆನೂ ಕೂಡ ಒಂದು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ಅಪ್ಡೇಟ್ಗಿಂತ ಮುಂಚೆ ಇನ್ನೊಂದು ಅಪ್ಡೇಟನ್ನು ಕೂಡ ಕೊಟ್ಟಿದ್ದರು. ನಾವು ಇನ್ನೊಂದು ವಾರದಲ್ಲಿ gruhalakshmi ಇಪ್ಪತ್ತೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಸೊ ಅದಾದ ಬಳಿಕ ಕೂಡ ಇನ್ನೊಂದು ಅಪ್ಡೇಟನ್ನು ಕೂಡ ಕೊಟ್ಟರು. ಏನಪ್ಪ ಅಂತಂದರೆ, ಒಂದು ವೇಳೆ ನಮಗೆ ಒಂದು ವಾರದಲ್ಲಿ ಬಿಡುಗಡೆ ಆಗೋ ಮಾಡೋಕ್ಕಾಗಲಿಲ್ಲ ಅಂತಂದರೆ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ದಸರಾ ಹಬ್ಬದ ಟೈಮಲ್ಲಿ ನಿಮಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಒಟ್ಟಿಗೆ ಹಾಕ್ತೇವೆ ಅಂತ ಕೂಡ ಒಂದು ಲೇಟೆಸ್ಟಾಗಿ ಅಪ್ಡೇಟ್ನ ಕೊಟ್ಟರು. ಆ್ಯಂಡ್ ಇವತ್ತು ಇವತ್ತು ಬಂದುಬಿಟ್ಟು ನ್ಯೂಸಲ್ಲಿ ಇನ್ನೂ ಬೇರೆ ಥರ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆನೂ ಕೂಡ ಕಳೆದ ಬಾರಿ ತಿಳಿಸಿದ್ದೆ. ಅವರು ಪ್ರತಿ ಸಾರಿ ಕೂಡ ಅಪ್ಡೇಟ್ಗಳನ್ನ ಕೊಡ್ತಾ ಇದ್ದಾರೆ. ಬಟ್ ಆ ಒಂದು ಅಪ್ಡೇಟ್ ಪ್ರಕಾರ ಯಾವಾಗ ನಡ್ಕೊಳ್ತಾರೋ ಗೊತ್ತಿಲ್ಲ ಅಂಥೇಳಿ. ಸೊ ಕಳೆದ ಬಾರಿ ದಸರಾ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ ಇವತ್ತು ಹೇಳ್ತಾ ಇದ್ದಾರೆ ಇನ್ನು ಕೆಲವು ದಿನಗಳೇ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಏನು ನಮಗೆ ಒಂದು ವಾರದ ಒಳಗಡೆ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಬರುತ್ತಾ, ಇಲ್ಲ ನಮಗೆ ದಸರಾ ಹಬ್ಬಕ್ಕೆ ಬರುತ್ತಾ ಅಂತ ಹೇಳಿ ಅವ್ರಿಗೆ ಒಂದು ಕ್ಲಾರಿಫಿಕೇಷನ್ ಅವರೇ ಸರಿಯಾಗಿ ಕೊಡ್ತಾ ಇಲ್ಲ. ಸೊ ಪ್ರತಿ ಬಾರಿ ಕೂಡ ಒಂದೊಂದು ರೀತಿಯ ಒಂದು ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಸೊ ಇವತ್ತು ಬಂದ್ಬಿಟ್ಟು ಇನ್ನು ಕೆಲವು ದಿನಗಳಲ್ಲಿ ಹಾಕ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ನಾವೆಲ್ಲರೂ ಕೂಡ ದಸರಾ ಹಬ್ಬದವರೆಗೂ ವೇಟ್ ಮಾಡೋದೊಂದೇ ಇರುವಂಥದ್ದು ಕೆಲಸ. ಯಾಕೆಂತಂದರೆ ಅಲ್ಲಿವರೆಗೂ ಕೂಡ ಪ್ರತಿ ಬಾರಿ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತಿದ್ದಾರೆ. ಬಟ್ ಯಾವುದೇ ರೀತಿಯ ಒಂದು ಕನ್ಫರ್ಮ್ ಆಗಿ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಾವೆಲ್ಲರೂ ಕೂಡ gruhalakshmi ಇಪ್ಪತ್ತೆರಡನೇ ಕಂತಿನ ಹಣವನ್ನು ನಾವು ದಸರಾ ಹಬ್ಬದವರೆಗೂ ಕೂಡ ವೇಟ್ ಮಾಡಬೇಕಾಗಿದೆ. ಸೊ ಅದೊಂದೇ ಇರುವಂಥದ್ದು. ಸೊ ಸಾಕಷ್ಟು ವೀಡಿಯೋಗಳಲ್ಲಿ ನೋಡಿರ್ತೀರ ನೀವು, ಈಗಾಗಲೇ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಆ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಈ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತೇಳಿ ಸಾಕಷ್ಟು ವೀಡಿಯೋಗಳು ಬರ್ತಾ ಇದೆ. ಬಟ್ ಇಲ್ಲಿವರೆಗೂ ಕೂಡ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆನೇ ಆಗಿಲ್ಲ. ಆ್ಯಂಡ್ ದಸರಾ ಹಬ್ಬದವರೆಗೂ ಕೂಡ ನಾವು ವೇಟ್ ಮಾಡಬೇಕಾಗಿದೆ ಯಾವಾಗ ಬರುತ್ತೆ ಅಂಥೇಳಿ. ಸೊ ಈಗ ಇದ್ರ ಬಗ್ಗೆ ಬಿಟ್ಟರೆ ಇನ್ನು ನಾನು ಹೇಳಿದೆ ಮುಂಚೆನೇ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಮಹಿಳೆಯರನ್ನ ಅಂದರೆ ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಗೃಹಲಕ್ಷ್ಮಿಯಿಂದ ಔಟ್ ಮಾಡಿದ್ದಾವೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಏನಕ್ಕಪ್ಪ ಈ ಥರ ಸಡನ್ನಾಗಿ ಔಟ್ ಮಾಡಿದ್ದಾರೆ ಅಂತೇಳಿ ನಿಮಗೂ ಕೂಡ ಡೌಟ್ ಬರ್ಬೋದು. ಇದಕ್ಕೆ ಬಂದ್ಬಿಟ್ಟು ಕಳೆದ ಬಾರಿ ಒಂದು ವೀಡಿಯೋ ಕೂಡ ತಿಳಿಸಿದ್ದೆ ನಿಮಗೆ, ರೇಷನ್ ಕಾರ್ಡ್ ಡಿಲೀಟ್ ಆಗಿದ್ರ ಬಗ್ಗೆ ಇರ್ಬೋದಾ ಅಂಥೇಳಿ. ಖಂಡಿತವಾಗ್ಲೂ ಕೂಡ ಇಲ್ಲ. ಇಲ್ಲಿ ರೇಷನ್ ಕಾರ್ಡ್ ಡಿಲೀಟ್ ಆದವ್ರದ್ದು ಕೂಡ ಕ್ಯಾನ್ಸಲ್ ಆಗತ್ತೆ, ಇಲ್ಲ ಅಂತಲ್ಲ. ಬಟ್ ಇವತ್ತಿನ ವೀಡಿಯೋದಲ್ಲಿ ಹೇಳ್ತಾ ಇರೋಂಥ ವಿಚಾರನೇ ಬೇರೆ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಜಿ ಎಸ್ ಟಿ ಪೇಯರ್ಸ್ ಆಗಿದ್ದರೆ, ಟ್ಯಾಕ್ಸ್ ಪೇಯರ್ಸ್ ಆಗಿದ್ದರೆ ಅಂಥವ್ರನ್ನ ಗೃಹಲಕ್ಷ್ಮಿಯಿಂದ ಔಟ್ ಮಾಡ್ತಾ ಇದ್ದೀವಿ ಅಂತೆಲ್ಲ ತಿಳಿಸ್ತಾ ಇದ್ರಿ. ಸೊ ಪ್ರತಿ ಬಾರಿ ಕೂಡ ಹೇಳ್ತಾ ಇದ್ದಾರೆ. ಸೊ ಈಗ ಕೂಡ ಲೀಸ್ಟ್ ಕೂಡ ರೆಡಿಯಾಗಿದೆಯಂತೆ. ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಮಹಿಳೆಯರನ್ನ ಗೃಹಲಕ್ಷ್ಮಿಯಿಂದ ಔಟ್ ಮಾಡಿದ್ದೀವಿ ಅಂತಲೂ ಕೂಡ ಇಲ್ಲಿ ಲೇಟೆಸ್ಟಾಗಿ ಅಪ್ಡೇಟ್ಸ್ನ ಬರ್ತಾ ಇದೆ, ಬರ್ ತಿಳಿಸ್ತಾ ಇದ್ದಾರೆ. ಸೊ gruhalakshmi ಹಣ ಇಪ್ಪತ್ತೆರಡನೇ ಕಂತಿನ ಹಣ ಇಂಥವ್ರಿಗೆ ಬರೋದಿಲ್ಲ. ಸೊ ನಿಮ್ಮ ನಿಮ್ಮ ಒಂದು ಲೀಸ್ಟ್ ಇದೆಯಾ ಇಲ್ಲ ಅಂತಂದ್ರೆ ನೀವು ಚೆಕ್ ಮಾಡ್ಕೋಬೇಕು. ಅಂದರೆ ನಿಮಗಿರುವಂಥ ದಾರಿ ಏನಪ್ಪ ಅಂತಂದರೆ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗೋ ಟೈಮ್ವರೆಗೂ ಕೂಡ ವೇಟ್ ಮಾಡಬೇಕಾಗತ್ತೆ. ಸೊ ಎಲ್ಲರೂ ಕೂಡ ಬಂದು ನಿಮಗೆ ಬಂದಿಲ್ಲ ಅಂದರೆ ನೀವೇ ಅದರಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ನಿಮ್ಮ ಒಂದು gruhalakshmi ಹಣ ಗೃಹಲಕ್ಷ್ಮಿನ ಲೀಸ್ಟಿಂದ ಕ್ಯಾನ್ಸಲ್ ಮಾಡಿದ್ದಾರೆ ಅಂತೇಳಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.